Hi friends, welcome back to my mini vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಬೆಳಗ್ಗೆ ಮಾರ್ನಿಂಗಿಂದ ಮಿನಿ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಇದು ನಮ್ಮ ಮನೆ ಗಾರ್ಡನು. ಫ್ಲವರ್ಸ್ ಮಾತ್ರ ತುಂಬ ಚೆನ್ನಾಗಿ ಬಿಡುತ್ತೆ. ಅದು ಮಳೆಗಾಲ ಆಗಿರೋದ್ರಿಂದ ಇನ್ನೂ ಚೆನ್ನಾಗಿ ಬಿಡುತ್ತೆ. ಇವತ್ತಿನ ವಿಶೇಷ ಏನಂತ ಅಂದರೆ, ನಾನು ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ ರಾಖಿ ಕಟ್ಟೋಕ್ಕೆ. ಆಲ್ರೆಡಿ ರಾಖಿ ಹಬ್ಬ ಮುಗ್ದೋಗಿದೆ. ಇವಾಗ ಏನಕ್ಕೆ ನಾವು ಹೋಗ್ತಾ ಇದ್ದೀವಿ ಅಂತಂದರೆ, ರಾಖಿ ಹಬ್ಬದ ದಿವಸ ನನಗೂ ತುಂಬ ಕೆಲಸ ಇತ್ತು. ಮತ್ತು ನಮ್ಮ ಅಕ್ಕ ಬರ್ತೀನಿ ಸಾ ಶನಿವಾರ ಅಂತ ಅಂದಿದ್ಲು. ಅದಕ್ಕೆ ಇಬ್ಬರು ಸೇರಿ ರಾಖಿ ಕಟ್ಟೋಣ ಅಂತ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇವಾಗ ನಾನು ಈ ಥರ ರೆಡಿ ಆಗಿದ್ದೀನಿ ನಮ್ಮ ಅಣ್ಣನ ಮನೆಗೆ ಹೋಗೋಕ್ಕೆ. ನನ್ನ ಜೊತೆ ನನ್ನ ತಂಗಿ ಕೂಡ ಬರ್ತಿದ್ದಾಳೆ. ಇದನ್ನೆಲ್ಲ ನಾನು ಯಾವಾಗಲೂ ವಿಭೂತಿ ಸ್ವಲ್ಪ ಇಡ್ತೀನಿ, ಆಲ್ಮೋಸ್ಟ್ ಅವ್ರು ಯಾವಾಗಲೂ ಇಡ್ತಾ ಇರ್ತೀನಿ. ಪೂಜೆ ನಾವು ಅಮ್ಮೆ ಮಾಡಿದ್ರು, ಅದಕ್ಕೆ ಸ್ವಲ್ಪ ಕೈ ಮುಗ್ದು. ನಮ್ಮ ಅಕ್ಕಂಗೆ ನಾವು ಅಮ್ಮೆ ಮಾಡಿರೋ ಪಲಾವ್ ಅಂದರೆ ತುಂಬ ಇಷ್ಟ. ಅದನ್ನು ನಾನು ಬಾಕ್ಸಿಗೆ ಹಾಕ್ಕೊಂಡು ಅವಳಿಗೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದೆಲ್ಲ ಮುಗಿದ್ಮೇಲೆ ನಾವು ಹೊರಟ್ವಿ ಮನೆಯಿಂದ. ಮನೆಯಿಂದ ಹೊರಟಾದ್ಮೇಲೆ ನನಗೆ ಶ್ಯಾಡೋಗೆ ಒಂದು ಚಿಕ್ಕ ಕೀ ಬಂಚ್ ಕೊಟ್ಟಿದ್ರು, ಅದು ನಂಗೆ ತುಂಬ ಇಷ್ಟ ಆಯಿತು. Thank you ಸ್ನ್ಯಾಪ್ಟೈಲ್. ಇವಾಗ ನಾವು ಅಮ್ಮಿಗೆ ನಾವು ಕೀ ಕೊಟ್ಟು ನಾವು ಅಮ್ಮಿಗೆ ಒಂದು ಬಾಯ್ ಹೇಳಿ ನಾವು ಅಮ್ಮಿ ಅಂಗಡಿಯಿಂದ ಇವಾಗ ಹೊರಟ್ವಿ. ನಾವು ಹೊರಟಾಗಂತೂ ಬಿಸಿಲೇ ಜಾಸ್ತಿ ಇತ್ತು ಫ್ರೆಂಡ್ಸ್. ಬೇರೆ ಟೈಮಲ್ಲಿ ಬಸ್ಸಲ್ಲಿ ಹೋಗುವಾಗ ನೆರಳಿರುತ್ತೆ, ಇವಾಗ ಬಿಸಿಲು ಇತ್ತು. ಪೆಟ್ರೋಲೆಲ್ಲ ಹಾಕಿಸ್ಕೊಂಡು ಹೊರಟ್ವಿ ನಮ್ಮ ದೊಡ್ಡಮ್ಮನ ಮನೆಗೆ. ನಾವು ಬೈಕಲ್ಲೇ ಹೋದ್ವಿ. ಇವತ್ತು Independence Day, happy Independence Day ಎಲ್ರಿಗೂ. ನಾವು ನಮ್ಮ ಮನೆ ಹತ್ರ ರೀಚ್ ಆದ್ವಿ, ಅಂದರೆ ನಮ್ಮ ದೊಡ್ಡಮ್ಮನ ಮನೆ ಹತ್ರ ರೀಚ್ ಆದ್ವಿ. ಒಳಗಡೆ ಬಂದಿದ ತಕ್ಷಣ ಇವನು ನಮ್ಮ ಅಕ್ಕನ ಮಗ, ಇವಳು ನಮ್ಮ ಅಕ್ಕ ಕೆಲಸ ಮಾಡ್ತಿದ್ಲು. ನಾನು ಅದೇ ಟೈಮಲ್ಲೇ ವೀಡಿಯೋ ಮಾಡಿದ್ದೀನಿ. ಎಲ್ಲರೂ ಊಟ ಮಾಡ್ತಾಯಿದ್ರು. ನಾನು ನೋಡಿ ನಮ್ಮ ದೊಡ್ಡಮ್ಮ ದೋಸೆ ಹಾಕ್ಕೊಟ್ಟಿದ್ರು, ನಾನು ತಿಂದು ಸೀಬೆಕಾಯಿ ತಿಂದು ನೆಕ್ಸ್ಟ್ ಇವಾಗ ರಾಖಿ ತೊಗೊಂಬರೋಣ ಅಂತ ಈವ್ನಿಂಗ್ ಹೋದ್ವಿ. ಈವ್ನಿಂಗ್ ಹೋದರೆ ಫಸ್ಟ್ ನಾವು ಹೋಗಿದ್ದೆ ಸ್ನ್ಯಾಕ್ಸ್ ತಿನ್ನೋಕ್ಕೆ. ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸ್ತು, ಸ್ನ್ಯಾಕ್ಸ್ ತಿನ್ಕೊಂಡ್ವಿ. ಸ್ನ್ಯಾಕ್ಸ್ ತಿನ್ನುವಾಗ ನನ್ನ ತಂಗಿಗೊಂದು ಉದಾರವಾದ ಮನಸ್ಸಿದೆ, ಅಂದರೆ ಯಾರಾದರೂ ಅವಳು ಊಟ ಮಾಡಬೇಕಾದ್ರೆ ಬಂದು ಕೇಳಿದ್ರೆ ಅವ್ರಿಗೆ ಹೆಲ್ಪ್ ಮಾಡೋದು. ಪಾಪ ಇವರು ಪಾನಿಪುರಿ ಕೊಡಿಸಿ ಅಂತ ಅವರು ಕೇಳ್ತಾಯಿದ್ರು. ಆದರೆ ಇವಳೇ ಇನಿಷಿಯೇಟಿವ್ ತೊಗೊಂಡು ನಾನು ನಿಮಗೆ ಕೊಡಿಸ್ತೀನಿ, ನೀವು ತಿನ್ನಿ ಅಂತ ಅಂದ್ಬಿಟ್ಟು ಅವಳು ಕೊಡಿಸಿ ಇವಳು ತಿಂತಿದ್ಲು. ಒಳ್ಳೆ ಗುಣ ಇದೆ ನನ್ನ ತಂಗಿಗೆ, ಒಬ್ರಿಗೆ ಹೆಲ್ಪ್ ಮಾಡ್ಬೇಕನ್ನೋ ಗುಣ ಇದೆ. ಇವಾಗ ಸ್ನ್ಯಾಕ್ಸ್ ತಿನ್ಕೊಂಡು ನಾವು ರಾಖಿ ನೋಡೋಕೆ ಹೋದ್ವಿ. ರಾಖಿ ನೋಡ್ತಾನೇ ಇದ್ವಿ, ಆಲ್ ಇಷ್ಟನೇ ಆಗ್ತಿರ್ಲಿಲ್ಲ. ಆಮೇಲೆ ಒಂದು ಅಂಗಡಿಗೆ ಹೋದ್ವಿ, ಅಲ್ಲಿ ಓಕೆ ಅಂತ ಅನ್ನಿಸ್ತು ರಾಖಿ. ಅಲ್ಲೇ ಎಲ್ಲರೂ ರಾಖಿ ತಗೊಂಡ್ವಿ. ನನ್ನ ತಂಗಿ ಏನು ಮಾಡಿದಾಳೆ ಅಂತಂದ್ರೆ ರಾಖಿನೇ ತಗೊಂಡಿಲ್ಲ, ನಾನು ನಮ್ಮ ಅಕ್ಕ ತಗೊಂಡಿದ್ದೀವಿ, ಇವಳು ಸುಮ್ಮನೆ ನಿಂತಿದ್ದಾಳೆ. ಆಮೇಲೆ ನಾನು ಅವಳಿಗೆ ನೆನಪಿಸ್ದೆ, ನೀನು ತಗೋಬೇಕಲ್ವಾ ಅಂತ ಅಂದ್ಬಿಟ್ಟು. ಆಮೇಲೆ ನೆಕ್ಸ್ಟು ನಾವು ರಾಖಿ ಎಲ್ಲ ತಗೊಂಡು ಮನೆಗಿನ್ನೇನು ಹೊರಡಬೇಕು. ಅಷ್ಟೊತ್ತಿಗೆ ನಮ್ಮ ನಮ್ಮ ಅಕ್ಕ ತರಕಾರಿ ಗಿರ್ಕಾರಿ ಎಲ್ಲ ತಗೊಂಡ್ಲು. ಇನ್ನು ತರಕಾರಿ ಎಲ್ಲ ತಗೊಂಡು ನಾವು ನಮ್ಮ ಮನೆಗೆ ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಅದನ್ನು ಒಂದು ತಟ್ಟೆಲೆಲ್ಲ ಇಟ್ಟು ನಾನು ಅಂದರೆ ರೆಡಿ ಮಾಡ್ಕೋತಾ ಇದ್ದೀನಿ ಪೂಜೆಗೆ. ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಮನೇಲಿ ಸೇರಿ ಇದ್ದರೆ ಎಲ್ಲ ಖುಷಿ ಖುಷಿಯಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ನನಗಂತೂ ನನ್ನ ಫ್ಯಾಮಿಲಿ ಎಲ್ಲ ಬಂದಾಗ ನಮಗೆಲ್ರಿಗೂ ತುಂಬ ಖುಷಿಯಾಗುತ್ತೆ. ಅಣ್ಣಂದಿರು ಮಿಸ್ ಆಗಿದ್ದಾರೆ, ಅಣ್ಣಂದಿರು ತಮ್ಮ ಮತ್ತು ಅವ್ರಿಗೆಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ. ಎಲ್ಲರೂ ಜೀವನದಲ್ಲೂ ಅಣ್ಣ ತಂಗಿರು ಚೆನ್ನಾಗಿರಿ. ಎಷ್ಟೇ ಕಷ್ಟ ಬಂದರೂ ಏನೇ ಆದ್ರೂ ಸಿಚುವೇಶನ್ ಯಾವ ಥರ ಬಂದ್ರೂ ಅಣ್ಣ ತಂಗಿ ಸಂಬಂಧ ಯಾವತ್ತೂ ಮುರಿಬಾರ್ದು. ಮತ್ತೊಮ್ಮೆ ಎಲ್ರಿಗೂ happy Rakshabandhan and happy Independence Day. Next mini ವ್ಲಾಗಲ್ಲಿ ಸಿಗೋಣ. ಬಾಯ್.